ಎಲ್ರಿಗೂ ನಮಸ್ಕಾರ. ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ನಮಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಣ್ಣವರು ಅಂದ ತಕ್ಷಣ ನೆನಪಾಗದೇ ಅವರ ಸರಳತೆ ಮತ್ತು ಪರೋಪಕಾರಿ ಜೀವನ. ಸಾಕಷ್ಟು ಜನಕ್ಕೆ ಅವರಿಂದ ಸಹಾಯ ಆಗಿದೆ, ಇನ್ನೂ ಕೂಡ ಸಹಾಯ ಆಗ್ತಿದೆ. ಅವರ ನೇತ್ರಧಾಮ ಯೋಜನೆ ಈಗಲೂ ಕೂಡ ನಡೀತಾನೇ ಇದೆ. ಇವ್ರದ್ದೊಂದು ಅದ್ಭುತವಾದ ಸಿನಿಮಾ ಯಾವುದು ಅಂತಂದ್ರೆ ಪರೋಪಕಾರಿ. ಈ ಸಿನಿಮಾ ಏನು ಅಂತಂದ್ರೆ ಒಂದಷ್ಟು ಹಲವು ರೆಕಾರ್ಡ್ಗಳನ್ನೇ ಮಾಡ್ಬಿಟ್ಟಿದೆ. ಬೆಂಗಳೂರಿನ ನಟರಾಜ ಥಿಯೇಟ್ರು ತುಂಬ ಹಳಬರಿಗೆಲ್ಲ ಗೊತ್ತಿರುತ್ತೆ ಥಿಯೇಟ್ರು. ಈಗ ಆ ಥಿಯೇಟ್ರು ನಡೀತಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಆ ಥಿಯೇಟ್ರಲ್ಲಿ ಏನಂದ್ರೆ ಬರೀ ತಮಿಳ್ ಸಿನಿಮಾಗಳೇ ನಡೀತಿತ್ತು. ಆದರೆ ಈಗ ಅಂತಂದ್ರೆ 1970ರಲ್ಲಿ ಪರೋಪಕಾರಿ ಸಿನಿಮಾ ರಿಲೀಸ್ ಆಗುತ್ತೆ. ರಿಲೀಸ್ ಆಗಿ ಒಂದು ದೊಡ್ಡ ಯಶಸ್ಸನ್ನ ಕಾಣುತ್ತೆ ಆ ಥಿಯೇಟ್ರಲ್ಲಿ. ನಟರಾಜ್ ಥಿಯೇಟ್ರಲ್ಲಿ ಫಸ್ಟು ಕನ್ನಡ ಸಿನಿಮಾ 100 ಡೇಸ್ ಯಾವ್ದಾದ್ರು ಓಡಿತ್ತು ಅಂತಂದ್ರೆ ಅದು ಪರೋಪಕಾರಿ ಸಿನಿಮಾ. ಮತ್ತು ಈ ಸಿನಿಮಾದಲ್ಲಿ ಅಣ್ಣವ್ರಿಗೆ 40 ವರ್ಷ ಆಗಿರುತ್ತೆ. ಆದರೂ ಆ ಸಿನಿಮಾದಲ್ಲಿ 40 ವರ್ಷ ಥರ ಕಾಣಿಸೋದಿಲ್ಲ. ಇವಾಗೆಲ್ಲ 40 ವರ್ಷಕ್ಕೆ ಫುಲ್ ಏಜ್ ಆಗಿರೋ ಥರ ಎಲ್ಲ ಕಾಣಿಸ್ಬಿಡ್ತಿರ್ತಾರೆ. ಆದರೆ ಆವಾಗ ಅಣ್ಣವ್ರು ಇನ್ನೂ 22, 23 ಏಜ್ ಹುಡುಗನ ಥರ ಕಾಣಿಸ್ತಾರೆ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಜಯಂತಿ ಅವರು ಅಣ್ಣವರು ತುಂಬಾ ಅದ್ಭುತವಾಗಿದೆ ಇಬ್ಬರದ್ದು ಕಾಂಬಿನೇಷನ್. ಮತ್ತೆ ರಾಜ್ಕುಮಾರ್ ಅವರು ದ್ವಿಪಾತ್ರದಲ್ಲಿ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ತುಂಬಾ ಜನ ಸಿನಿಮಾ ನೋಡ್ಬೇಕಾದ್ರೆ ಎಲ್ಲರೂ ಒಂದು 10 ಸೆಕೆಂಡ್ ಸ್ಕಿಪ್ ಮಾಡ್ಬಿಟ್ರೆ ಅದು ದ್ವಿಪಾತ್ರದಲ್ಲಿ ನಟಿಸಿರೋದು ಮಿಸ್ ಆಗ್ಬಿಡುತ್ತೆ ಅವ್ರಿಗೆ. ಯಾಕೆಂದ್ರೆ ಆ ಎರಡನೇ ಪಾತ್ರ ಏನಿದೆ ಅಣ್ಣವ್ರದ್ದು ರಾಮಣ್ಣ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಇರೋದೇ ಒಂದು 15ರಿಂದ 20 ಸೆಕೆಂಡ್ ಅಷ್ಟೇ. ಅದು ಜಾಸ್ತಿ ಅಂದ್ರೆ 30 ಸೆಕೆಂಡ್ ಇರ್ಬೋದು ಅಷ್ಟೇ. 30 ಸೆಕೆಂಡಿಗೆ ಒಂದು ದ್ವಿಪಾತ್ರದಲ್ಲಿ ಮಾಡಿದ್ದಾರೆ ಅದನ್ನ. ಏನೋ ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತು, ಒಂಚೂರು ಸ್ಕಿಪ್ ಮಾಡ್ತು ಅಂತಂದ್ರೆ ಮುಗೀತು, ನಮಗೆ ಗೊತ್ತಾಗೋದಿಲ್ಲ ಡಬಲ್ ಆಕ್ಟಿಂಗ್ ಅಂತ ಅಂದ್ಬಿಟ್ಟು. ಬಟ್ ಇನ್ನೊಂದು ಈ ಸಿನಿಮಾದಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ಅರಸು ಸಿನಿಮಾ ಏನಿದೆಲ್ಲ 2007ರಲ್ಲಿ ಬಂತಲ್ಲ ಅಪ್ಪು ಸರ್ದು, ಅದಕ್ಕೂ ಇದಕ್ಕೂ ಒಂದೇ ಥರ ಇದೆ. ಅಂದರೆ ಸ್ಟೋರಿ ಲೈನ್ ಎರಡು ಒಂದೇ. ಈ ಸಿನಿಮಾನ ನೋಡಿನೇ ಅವರು ಅರಸು ಸಿನಿಮಾನ ಮಾಡಿದ್ದಂತೆ. ಯಾವುದು ಪರೋಪಕಾರಿ ಸಿನಿಮಾ ನೋಡಿ ಅರಸು ಸಿನಿಮಾ ಮಾಡಿರೋದಂತೆ. ಅದನ್ನು ಕೂಡ ಒಂದಷ್ಟು ಪೇಪರು ಮತ್ತು ಅಲ್ಲಿ ಅಲ್ಲಿ ನೋಡಿದೆ ನಾನು, ಸಿಕ್ತು. ಮತ್ತು ಈ ಸಿನಿಮಾದಲ್ಲಿ ಏನಂದ್ರೆ ಫಸ್ಟ್ ಅಣ್ಣವ್ರು ಅವ್ರ ಮನೇಲಿ ಅಂದರೆ ಫ್ಯಾಕ್ಟ್ರಿ ಇರುತ್ತೆ ಅವ್ರದ್ದು. ಫ್ಯಾಕ್ಟ್ರಿಲಿ ಹೋರಾಟ ನಡೀತಿರುತ್ತೆ, ನಮಗೆ ಬೋನಸ್ ಕೊಟ್ಟಿಲ್ಲ, ಫ್ಯಾಕ್ಟ್ರಿ ತುಂಬ ಪ್ರಾಫಿಟಲ್ಲಿದೆ ಅಂತ ಅಂದ್ಬಿಟ್ಟು. ಆಗ ಅಣ್ಣವ್ರು ಏನು ಮಾಡ್ತಾರೆ, ಚೆಕ್ ಕೊಡೋದು. ಯಾರೋ ಅನಾಥಾಶ್ರಮಕ್ಕೆ ಕೆಲಸ ನಿಂತೋಗ್ಬಿಟ್ಟಿರುತ್ತೆ, ಅದನ್ನ ಸರಿ ಮಾಡಿಸ್ಬೇಕು, ಒಂದು 20,000 ರೂಪಾಯಿ ದುಡ್ಡು ಬೇಕು ಅಂದ್ರೆ ಅದಕ್ಕೂ ದುಡ್ಡು ಕೊಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಆಗ ರಾಜ್ಕುಮಾರ್ ಅವ್ರ ಅಣ್ಣವ್ರ ಮನೇಲಿ ಅಂದ್ರೆ ಅಣ್ಣವ್ರ ಮನೇಲಿ ಅಂತಂದ್ರೆ ಮೋಹನ್ ಅಂತ ಕ್ಯಾರೆಕ್ಟರು, ಅವ್ರ ಮನೇಲಿ ಏನು ಹೇಳ್ತಾರೆ ಅಂತಂದ್ರೆ, ಏನು ದುಡಿಯೋದಕ್ಕಂತೂ ಆಗ್ತಾ ಇಲ್ಲ ನಿನ್ ಕೈಲಿ, ಇರೋ ದುಡ್ಡೆಲ್ಲ ಹಿಂಗ್ ದಾನ ಮಾಡ್ತಿದ್ಯಲ್ಲ ಹೆಂಗೆ ಅಂತ ಕೇಳ್ತಾರೆ. ಆಗ ಅಣ್ಣವ್ರು ಕೋಪ ಬಂದು ಹೇಳ್ತಾರೆ, ನನಗೆ ಒಂದು ವರ್ಷದಲ್ಲಿ ನಾನು 25,000 ರೂಪಾಯಿ ದುಡಿದ್ಬಿಟ್ಟು ಈ ಮನೆಗೆ ಬರ್ತೀನಿ, ಇಲ್ಲ ಅಂದ್ರೆ ನಾನು ಈ ಮನೆಗೆ ಕಾಲಿಡಲ್ಲ ಅಂತ ಅಂದ್ಬಿಟ್ಟು. ಅವ್ರು 25,000 ರೂಪಾಯಿ ಹೆಂಗ್ ದುಡಿತಾರೆ ಅಂದ್ರೆ ಈ ಸಿನಿಮಾ ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಐಸ್ ಕ್ರೀಮ್ ಮಾಡ್ತಾರೆ, ಮತ್ತೆ ಟ್ಯಾಕ್ಸಿ ಡ್ರೈವರಾಗಿ ಕೆಲಸ ಮಾಡ್ತಾರೆ. ಅವಾಗ ಬೆಂಗಳೂರು ತುಂಬಾ ಅದ್ಭುತವಾಗಿದೆ. 1970ರಲ್ಲಿ ಬನಶಂಕರಿ, ಕೆಂಗೇರಿ, ರಾಜಾಜಿನಗರ ಇಲ್ಲೆಲ್ಲ ತೋರಿಸ್ತಾರೆ. ರಾಜಾಜಿನಗರದಲ್ಲಿ ಮನೆ ಬಾಡಿಗೆ 1970ರಲ್ಲಿ ಬರೀ 30 ರೂಪಾಯಿ ಇತ್ತಂತೆ. ಅದೆಲ್ಲ ತುಂಬಾ ಅದ್ಭುತವಾಗಿ ನೋಡುವ. ಹಳೆ ಬೆಂಗಳೂರು ನೋಡ್ಬೇಕು ಅಂತಂದ್ರೆ ನಾವು ಅಣ್ಣವ್ರ ಸಿನಿಮಾಗಳನ್ನ ನೋಡೋದು ಸಾಕು, ನಮ್ಗೆ ಹಳೆ ಬೆಂಗಳೂರು ಈಸಿಯಾಗಿ ಕಾಣಿಸ್ಬಿಡುತ್ತೆ. ಮತ್ತು ಇನ್ನೊಂದು ಅರಸು ಸಿನಿಮಾದಲ್ಲೂ ಕೂಡ ಅಷ್ಟೇ, 5,000 ರೂಪಾಯಿ ಸಂಪಾದನೆ ಮಾಡ್ಕೊಂಡ್ ಬರ್ತೀನಿ ಒಂದು ಮಂತಿಗೆ ಅಂತ ಅಂದ್ಬಿಟ್ಟು ರಮ್ಯಾ ಅವ್ರ ಹತ್ರ ಚಾಲೆಂಜ್ ಮಾಡ್ಬಿಟ್ಟು ಹೋಗ್ತಾರೆ. ಇಲ್ಲೂ ಕೂಡ ಅಣ್ಣವರು ಅದೇ ಕೆಲಸ ಮಾಡ್ತಾರೆ, 25,000 ರೂಪಾಯಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ವರ್ಷದಲ್ಲಿ. ಆ ಒಂದು ವರ್ಷಕ್ಕೆ 25,000 ರೂಪಾಯಿ ಅಂತಾರೆ, ತುಂಬ ದೊಡ್ಡ ಅಮೌಂಟು. ಆದ್ರೆ ಅಣ್ಣವ್ರು ಮನೆ ಬಿಟ್ಟು ಆಚೆ ಬಂದ ತಕ್ಷಣ 25,000 ರೂಪಾಯಿ ದುಡಿಯೋದು ತುಂಬ ಕಷ್ಟ ಆಗುತ್ತೆ ಅವ್ರಿಗೆ. ಅವರು ಬೇರೆ ಕಡೆಯಿಂದ ಟ್ಯಾಕ್ಸಿ ಡ್ರೈವರಾಗಿ ಕೆಲಸ ಮಾಡ್ತಾರೆ. ಅದು ಅಲ್ಲಿ ಜಯಂತಿ ಅವ್ರು ಸಿಗ್ತಾರೆ. ಜಯಂತಿ ಅವ್ರನ್ನ ಫಸ್ಟ್ ಅವ್ರು ಹುಡುಗ ಅನ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಹುಡುಗಿ ಅಂತ ಅಂದ್ಬಿಟ್ಟು. ಒಂದು ಸಾಂಗ್ ಕೂಡ ಫೇಮಸ್ ಇದೆ, ಅದರಲ್ಲಿ ನಾ ಜೋಕೆ ನಾನು ಬಳ್ಳಿಯ ಮಿಂಚು ಅಂತ ಅಂದ್ಬಿಟ್ಟು ಈಗಲೂ ಕೂಡ ಆ ಸಾಂಗ್ನ ಜನ ಎಲ್ಲ ಆಡ್ತಾರೆ. ಆ ಸಾಂಗ್ ಬಂದು ಆಲ್ರೆಡಿ 50 ವರ್ಷದ ಮೇಲಾಗಿದೆ. ಈಗಲೂ ಕೂಡ ಜನ ಆ ಸಾಂಗ್ನ ಆಡ್ತಾರೆ ಅಂದ್ರೆ ಅದು ಅಣ್ಣವರ ಹಾಡುಗಳಿಗಿದ್ದಂಥ ಒಂದು ಖ್ಯಾತಿ ಅಂತ ಹೇಳ್ಬೋದು. ಮತ್ತೆ ಇದಕ್ಕೆ ಸಂಭಾಷಣೆ ಬರೆದಿರೋರು ಕೂಡ ಚಿ ಉದಯಶಂಕರ್ ಅವರು. ತುಂಬಾ ಅದ್ಭುತವಾದ ಸಿನಿಮಾ. ಮತ್ತೆ ಇದರಲ್ಲಿ ಏನಂದ್ರೆ ಅಣ್ಣವ್ರು 25,000 ರೂಪಾಯಿನ ಒಂದು ಕುಸ್ತಿಲಿ ಗೆದ್ದು 5,000 ರೂಪಾಯಿ 5,000 ರೂಪಾಯಿ ಮಾಡ್ಕೊಂಡಿರ್ತಾರೆ. ಒಂದು ಹೆಂಗೋ ಒಂದು 25,000 ಸಂಪಾದನೆ ಮಾಡಿರ್ತಾರೆ. ಅದು ಸಂಪಾದನೆ ಮಾಡಿದ್ಮೇಲೆ ಮತ್ತೆ ಅವ್ರ ಮೇಷ್ಟ್ರಿಗೆ ಹುಷಾರಿರಲ್ಲ, ಮತ್ತೆ ಒಂದು ಖರ್ಚು ಬರುತ್ತೆ ಅವ್ರಿಗೆ. ಸರಿ ಆಯ್ತು ಅಂದ್ಬಿಟ್ಟು ಅದನ್ನ ಅವರು ಕೊಟ್ಬಿಟ್ಟು ಇನ್ನು ಮನೆಗೆ ಹೋಗೋದು ಬೇಡ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಆ ಮೇಷ್ಟ್ರಿಗೆ ಏನಾಯ್ತು, ಕೊನೆಗೆ ಅವ್ರು ವಾಪಸ್ ಮನೆಗೆ ಹೋಗ್ತಾರ ಅಥವಾ ಹೋಗಲ್ವಾ ಅನ್ನೋದೇ ಚಿತ್ರದೊಂದು ಕ್ಲೈಮ್ಯಾಕ್ಸ್. ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಅದ್ಭುತವಾಗಿದೆ. ಈಗಲೂ ಕೂಡ ಯೂಟ್ಯೂಬಲ್ಲಿ ಆ ಸಿನಿಮಾ ಸಿಗುತ್ತೆ. ಯಾರ್ಯಾರು ಸಿನಿಮಾ ನೋಡಿಲ್ಲ ಅವರೆಲ್ಲ ತುಂಬಾ ಅದ್ಭುತವಾಗಿರುವಂಥ ಸಿನಿಮಾ ನೋಡಿ. ಅವಾಗಿನ ಕಾಲದಲ್ಲಿ ಅಣ್ಣವ್ರು ಎಷ್ಟು ಕಷ್ಟಪಡ್ತಿದ್ರು ಸಿನಿಮಾಗೋಸ್ಕರ, ಅವಾಗಿನ ಫೈಟ್ಗಳೆಲ್ಲ ಎಷ್ಟು ಕಷ್ಟ ಇತ್ತು. ಯಾಕಂದ್ರೆ ಅವಾಗೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು, ಇವಾಗೆಲ್ಲ ಕಲರ್ ಸಿನಿಮಾಗಳು ಬಂದಿದೆ. ಸಿನಿಮಾ ಮಾಡೋದೆಲ್ಲ ಈಗ ಸ್ವಲ್ಪ ಈಸಿ ಆಗುತ್ತೆ. ಬಟ್ ಆಗಿನ ಕಾಲಕ್ಕೆ ಸಿನಿಮಾ ಮಾಡೋದೇ ತುಂಬಾ ಕಷ್ಟ. ಅದರಲ್ಲಂತೂ ಅಣ್ಣವರು ಒಂದು ಡ್ರಮ್ಮಲ್ಲಿ ಹಾಕ್ಬಿಟ್ಟು ಉರುಳಿಸ್ಬಿಡ್ತಾರೆ. ಅದರಲ್ಲಂತೂ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಇವಾಗಾದ್ರೂ ಡೂಪ್ ಹಾಕ್ಬಿಡ್ತಾರೆ ಅಥವಾ ಏನೋ ಒಂದು ಸೆಟ್ಟಿಂಗ್ಸ್, ಒಂದಷ್ಟು ಟೆಕ್ನಾಲಜಿ ಇದೆ, ಅದನ್ನು ಯೂಸ್ ಮಾಡ್ಕೋತಾರೆ. ಬಟ್ ಅಣ್ಣವ್ರು ಅದ್ರ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ಬಿಟ್ಟಿದ್ದಾರೆ. ಆ ಡ್ರಮ್ಮಲ್ಲಿ ಹಾಕ ಬೆಟ್ಟದಿಂದ ಉರುಳಿಸ್ತಾರಲ್ಲ, ಅದ್ರ ಉಳ್ಕೊಂಡು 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 ಹೋಗ್ತಾರೆ. ಅದು ನೋಡಿದ್ರೇನೆ ಅನ್ಸುತ್ತೆ, ಅಯ್ಯೋ ತುಂಬಾ ಕಷ್ಟಪಟ್ಟಿದ್ದಾರೆ ಈ ಸಿನಿಮಾಗೆ ಅಂತ ಅಂದ್ಬಿಟ್ಟು. ಹಳೆ ಕಾಲದ ಬೆಂಗಳೂರು ಅದನ್ನೆಲ್ಲ ನೀವು ಮಿಸ್ಸೇ ಮಾಡ್ಕೊಳಂಗಿಲ್ಲ. ತುಂಬಾ ಅದ್ಭುತವಾದ ಸಿನಿಮಾ. ಒಂದಷ್ಟು ರೆಕಾರ್ಡ್ಗಳಂತೂ ಈ ಸಿನಿಮಾಗಳಿಂದ ಆಗಿದೆ. ಈ ಸಿನಿಮಾನ ಯಾರು ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ನೋಡಿ. ಎಲ್ರಿಗೂ ನಮಸ್ಕಾರ. ಇನ್ನೊಂದು ಅಣ್ಣವ್ರ ಸಿನಿಮಾ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಕಷ್ಟಪಟ್ಟು ಸಂಪಾದನೆ ಮಾಡದೇ ಇದ್ರು ಅದ್ರ ಬೆಲೆ ಗೊತ್ತಿಲ್ಲದೆ ಇರೋ ಅವಿವೇಕಿ ಅಂದ್ಕೋಬೇಡ ನನ್ನ. ಸರಿಯಾದ ರೀತಿಯಲ್ಲಿ ನಾನು ಸಂಪಾದನೆನೂ ಮಾಡಬಲ್ಲೆ, ಸಾರ್ಥಕವಾದ ರೀತಿಯಲ್ಲಿ ಖರ್ಚು ಮಾಡಬಲ್ಲೆ.